Agni, forever on fire.
Muda ಬಗ್ಗೆ ಪ್ರತಿಭಟಿಸುತ್ತಿರುವಂತ bjp ಬಾಯಿಯನ್ನ ಮುಚ್ಚಿಸುತ್ತ ಸರ್ಕಾರ. ಮುಗಿದು ಹೋದಂತ ಅಧ್ಯಾಯ ಏಕಾಏಕಿಯಾಗಿ ಮುಂದೆ ಬಂದಿದ್ ಹೇಗೆ ಅನ್ನೋದೇ ಇಂಟ್ರೆಸ್ಟಿಂಗ್. ಮುಗ್ದೋಗಿತ್ತಲ್ಲ ಕೆಲವು ಅಧ್ಯಾಯಗಳು, ಅದು ಏಕಾಏಕಿಯಾಗಿ ಮುನ್ನೆಲೆಗೆ ಬರ್ತಾ ಇದೆ. ಮೂಡಾದಂತೆಯೇ ಭೂಮಿಯನ್ನ ಅಕ್ರಮವಾಗಿ ಹೊಡೆದಿದ್ರ ಅಶೋಕ್. ಹಾಗಾದ್ರೆ ಬಿಡಿಎ ಸ್ವಾಧೀನಪಡಿಸಿಕೊಂಡಿದ್ದ ಭೂಮಿ ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ರ ಅಶೋಕ್ ಅವರು? ತಮ್ಮ ಅಧಿಕಾರವನ್ನ ಬಳಕೆ ಮಾಡಿಕೊಂಡು ಒತ್ತಡವನ್ನ ಹೇರಿ ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ರ? ಅವತ್ತು ಡಿನೋಟಿಫೈ ಕೈ ಬಿಡೋಕೆ ಬಿ ಎಸ್ ವೈನವರೇ ಆದೇಶವನ್ನ ಮಾಡಿದ್ರ? ಇದನ್ನೇ ಮುಂದಿಟ್ಕೊಂಡು bjp ನಾಯಕರ ಬಾಯಿ ಮುಚ್ಚಿಸೋಕೆ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಗಂಗೇನಹಳ್ಳಿ ಕೇಸ್ನಲ್ಲೂ ಕೂಡ ಡಿನೋಟಿಫಿಕೇಶನ್ ಕೈ ಬಿಡುವಂತೆ ಬಿ ಎಸ್ ವೈ ಆದೇಶವನ್ನ ಹೊರಡಿಸಿದ್ರು. ಅಶೋಕ್ ಪಡೆದಂತ ಭೂಮಿಯನ್ನೂ ಡಿನೋಟಿಫಿಕೇಶನ್ ಮಾಡಿದ್ದ ಬಿ ಎಸ್ ವೈ ಇದನ್ನೇ ಮುಂದಿಟ್ಕೊಂಡು bjp ವಿರುದ್ಧ ಹೋರಾಡುವುದಕ್ಕೆ ಇದೀಗ ಕಾಂಗ್ರೆಸ್ ನಿರ್ಧಾರವನ್ನು ಮಾಡಿಕೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಜೆಪಿಯ ನಾಯಕರುಗಳು, ಬಿಜೆಪಿಯ ಪ್ರಮುಖ ನಾಯಕರುಗಳು ಅಂತ ಕರೆಸಿಕೊಳ್ಳುವಂತ ಯಡಿಯೂರಪ್ಪನವರು, ಅಶೋಕ್ ಅವರಿಗೆ ಸಂಕಷ್ಟ ಈಗ ಎದುರಾಗುವ ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಒಂದ್ ಕಡೆಯಲ್ಲಿ ಕುಮಾರಸ್ವಾಮಿ ಅವ್ರಿಗೂ ಕೂಡ ಬಲೆ ಬೀಸಲಾಗಿದೆ, ಇನ್ನೊಂದು ಕಡೆಯಲ್ಲಿ ವಿಪಕ್ಷ ನಾಯಕ r ashok ಮತ್ತು ಯಡಿಯೂರಪ್ಪನವರು ಇವರ ಕಾಲದಲ್ಲಿ, ಇವರ ಸಂದರ್ಭದಲ್ಲಿ, ಇವರ ಒತ್ತಡಕ್ಕೆ ಮಣಿದು ಎಲ್ಲೆಲ್ಲಿ ಏನ್ ಏನ್ ಅಕ್ರಮಗಳು ನಡೆದಿದೆ, ಎಲ್ಲೆಲ್ಲಿ ಭೂಮಿ ಗುಳುಮಾಗಿದೆ, ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ, ಇದೆಲ್ಲವನ್ನ ಕೂಡ ಮತ್ತೆ ಮುನ್ನೆಲೆಗೆ ಬರುವಂತೆ ಮಾಡಿದ್ದಾರೆ ಕಾಂಗ್ರೆಸ್ನ ನಾಯಕರುಗಳು. ಈ ಮುಖಾಂತರವಾಗಿ ನೀವು ನಮ್ಮ ಬಗ್ಗೆ ಏನೂ ಮಾತಾಡ್ಬೇಡಿ, ನಾವು ನಿಮ್ಮ ಬಗ್ಗೆ ಏನೂ ಮಾತಾಡಲ್ಲ, ನೀವು ನಮ್ಮ ತಂಟೆಗೆ ಬಂದ್ರೆ ನಾವು ನಿಮ್ಮ ತಂಟೆಗೆ ಬರ್ಬೇಕಾಗತ್ತೆ, ಈ ಥರದೊಂದು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರ ರಾಜಕೀಯ ನಾಯಕರುಗಳು ಅನ್ನೋದೇ ಈಗಿರುವಂತ ಅನುಮಾನ. ಸಿದ್ದರಾಮಯ್ಯನವರ ವಿಚಾರ ಯಾವಾಗ ಮುನ್ನೆಲೆಗೆ ಬಂತೋ, ಮೂಡಾ ಹಗರಣ ಅನ್ನುವಂಥದ್ದು ಯಾವಾಗ ರಾಜ್ಯದಾದ್ಯಂತ ವ್ಯಾಪಿಸ್ತೋ, ಆಗ ಕಾಂಗ್ರೆಸ್ನವರು ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಬಿಜೆಪಿಯ ಫ್ರಂಟ್ ಲೈನ್ ನಾಯಕರು ಅಂತ ಕರೆಸಿಕೊಳ್ಳುವಂತ ನಾಯಕರುಗಳು ಯಾರ್ಯಾರಿದ್ದಾರೆ, ಅವ್ರವ್ರು ಯಾವ್ಯಾವ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ, ಅವರ ಅಧಿಕಾರದ ಅವಧಿಯಲ್ಲಿ ಯಾವ್ಯಾವ ಹಗರಣ ನಡೆದಿದೆ, ಯಾರು ಎಷ್ಟೆಷ್ಟು ಭೂಮಿ ಗುಳುಂ ಮಾಡಿದ್ದಾರೆ, ಅದನ್ನ ಯಾರ್ಯಾರು ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ, ಇದೆಲ್ಲವನ್ನ ಹೊರಗೆ ತೆಗೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವು, ಕಾಂಗ್ರೆಸ್ನವರು ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಬೇಕು ಅಂತ ಬಹಳ ದಿನದಿಂದ ಪ್ರಯತ್ನ ಪಡ್ತಾ ಇದ್ರು. ಅದು ಮೂಡಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಪ್ರತ್ಯಸ್ತ್ರವನ್ನು ಪ್ರಯೋಗ ಮಾಡ್ತೀವಿ ಅಂತ. ಈಗ r ashok ಅವ್ರ ಬುಡಕ್ಕೆ ಮತ್ತು ಯಡಿಯೂರಪ್ಪನವ್ರ ಬುಡಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಏನ್ ಏನ್ ನಡೆದಿದೆ, ಯಾವ್ಯಾವ ವಿಚಾರವನ್ನು ಮುನ್ನೆಲೆಗೆ ತರಬೇಕು ಅಂತ ಕಾಂಗ್ರೆಸ್ನವರು ಒಂದು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಕಾಂಗ್ರೆಸ್ಸಿಗೆ ವರದಾನ ಆಗ್ಬೋದು, ಎಷ್ಟು ಮಟ್ಟಿಗೆ bjp ನಾಯಕರಿಗೆ ಮುಜುಗರ ತರಿಸಬಹುದು?
ನೀತಿ, ಈಗಾಗಲೇ ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕಟ್ಟಿ ಹಾಕುವಂತ ಒಂದು ಪ್ರಯತ್ನವನ್ನ ಪ್ರತಿಪಕ್ಷಗಳು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಾನೂನಿನ ಹೋರಾಟ ಕೂಡ ಮುಂದುವರೆದಿದೆ, ಇಡಿ ಕೂಡ ಎಂಟ್ರಿ ಆಗಿದೆ, ತನಿಖೆ ಕೂಡ ಈಗಾಗಲೇ ನಡೀತಾ ಇದೆ. ಇದರಲ್ಲಿ ಸಿದ್ದರಾಮಯ್ಯನವರನ್ನ ಸಿಕ್ಕಿಸುವಂತ ಒಂದು ಪ್ರಯತ್ನಗಳು ಆಗ್ತಾ ಇದೆ ಅನ್ನುವಂಥದ್ದು ಈಗಾಗಲೇ ಕೇಳಿ ಬರ್ತಾ ಇದೆ. ಇದರ ನಡುವೆ ಕಾಂಗ್ರೆಸ್ ಕೂಡ ಬಿಜೆಪಿಯ ಹಿಂದಿನ ಒಂದು ಹಗರಣಗಳೇನಿತ್ತು ಅದನ್ನ ಮುಂದೆ ತರುವಂತಹ ಒಂದು ಪ್ರಯತ್ನಕ್ಕೆ ಕಾಂಗ್ರೆಸ್ ನಾಯಕರು ಕೂಡ ಕೈ ಹಾಕಿದ್ದಾರೆ. ನಿನ್ನೆ ಕೆಪಿಸಿಸಿ ಕಚೇರಿಯಲ್ಲಿ ಪರಮೇಶ್ವರ್, ಕೃಷ್ಣ ಬೈರೇಗೌಡ ಸೇರಿದಂತೆ ನಾಲ್ವರು ಸಚಿವರು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಆ ಸುದ್ದಿಗೋಷ್ಠಿಯಲ್ಲಿ r ashok ಅವರ ವಿರುದ್ಧವಾಗಿ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು, ದಾಖಲೆಗಳನ್ನು ಕೂಡ ಬಿಡುಗಡೆ ಮಾಡಿದ್ರು. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಆ ಸುಮಾರು ಮೂವತ್ತೆಂಟು ಗುಂಟೆ ಜಮೀನನ್ನ ಅವರು ಹಗರಣ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡು ಅದನ್ನ ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ರು. ಅಲ್ಲಿ ಅಕ್ರಮವಾಗಿ ಆ ಭೂಮಿಯನ್ನ ಪಡ್ಕೊಂಡಿದ್ರು. ವಿಂಗ್ ಕಮಾಂಡರ್ ಹತ್ರಿ ಅವರು ಯಾವಾಗ ಕೋರ್ಟ್ ಮೆಟ್ಟಿಲನ್ನ ಏರಿದ್ರು, ತದನಂತರದಲ್ಲಿ ಭಯದಿಂದ ಅದನ್ನ ವಾಪಸ್ ಮಾಡಿದ್ರು ಅನ್ನುವಂಥ ಒಂದು ಆರೋಪವನ್ನು ಕೂಡ ನಿನ್ನೆ ಮಾಡಿದ್ರು. ಇದರ ಜೊತೆಗೆ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲೂ ಕೂಡ ಯಡಿಯೂರಪ್ಪನವರ ವಿರುದ್ಧವಾಗಿ ಆರೋಪಗಳನ್ನ ಹೊರಹಾಕಿದ್ರು. ಯಾಕೆಂದ್ರೆ ಅಲ್ಲಿ ಗಂಗೇನಹಳ್ಳಿ ಪ್ರಕರಣದಲ್ಲಿ ಯಡಿಯೂರಪ್ಪನವರು ಡಿನೋಟಿಫಿಕೇಶನ್ಗೆ ಆರ್ಡರ್ ಅನ್ನ ಮಾಡ್ತಾರೆ. ಆ ಒಂದು ಭೂಮಿಯನ್ನ ಕುಮಾರಸ್ವಾಮಿ ಅವರ ಅತ್ತೆ ಅವರಿಗೆ ಜಿ ಪಿ ಎ ಮಾಡಿಕೊಡ್ತಾರೆ, ನಂತರ ಅವರ ಬಾಮೈದನಿಗೆ ಅದನ್ನ ಕ್ರಯ ಶುದ್ಧ ಕ್ರಯಪತ್ರಕ್ಕೆ ಕೊಡ್ತಾರೆ ಅನ್ನುವಂತಹ ಆರೋಪ ಕೂಡ ಇದೆ. ಈ ವಿಚಾರವನ್ನು ಕೂಡ ಈಗಾಗಲೇ ಕಾಂಗ್ರೆಸ್ ನಾಯಕರು ಮುನ್ನೆಲೆಗೆ ತೆಗೆದುಕೊಂಡಿದ್ದಾರೆ. ಒಂದು ಕಡೆ ಲೋಕಾಯುಕ್ತ ಕೂಡ ಈ ವಿಚಾರದಲ್ಲಿ ಈಗಾಗಲೇ ವಿಚಾರಣೆಯನ್ನ ಇಬ್ಬರು ನಾಯಕರ ವಿಚಾರಣೆಯನ್ನ ನಡೆಸಿದೆ. ಯಡಿಯೂರಪ್ಪನವರು ಕೂಡ ಲೋಕಾಯುಕ್ತ ವಿಚಾರಣೆಯನ್ನ ಎದುರಿಸಿದ್ರು, ಹಾಗೆ ಕುಮಾರಸ್ವಾಮಿ ಅವರು ಕೂಡ ಲೋಕಾಯುಕ್ತಕ್ಕೆ ಭೇಟಿಯನ್ನ ಕೊಟ್ಟು ವಿಚಾರಣೆಯನ್ನ ಎದುರಿಸಿದ್ದಾರೆ. ಆ ಈ ಈ ಯೋಚನೆ ಈ ನಿಟ್ಟಿನಲ್ಲಿ ಈಗ ಇನ್ನ ಹಲವು ಪ್ರಕರಣಗಳು bjp ಅವಧಿಯಲ್ಲಿ ಆಗಿರುವಂತಹ ಹಗರಣಗಳಿದೆ. ಆ ಹಗರಣಗಳನ್ನು ಕೂಡ ನಾವು ಮುಂದೆ ತರುವಂತಹ ಒಂದು ಪ್ರಯತ್ನವನ್ನ ಮಾಡ್ತೇವೆ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಕೂಡ ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ಕಡೆ ಸಿದ್ದರಾಮಯ್ಯ ಅವರನ್ನ ಸಿಲುಕಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೆ ಆದ್ರೆ ಆ ಕಡೆ ಯಡಿಯೂರಪ್ಪ ಹಾಗೆ ಕುಮಾರಸ್ವಾಮಿ ಅವರನ್ನು ಕೂಡ ಸಿಲುಕಿಸುವಂತ ಕಾನೂನಿನ ಇಕ್ಕಟ್ಟಿನಲ್ಲಿ ಸಿಲುಕಿಸುವಂತ ಒಂದು ಪ್ರಯತ್ನಕ್ಕೆ ಕಾಂಗ್ರೆಸ್ ನಾಯಕರು ಕೈ ಹಾಕಿದ್ದಾರೆ. ಗಂಗೇನಹಳ್ಳಿ ಪ್ರಕರಣವನ್ನ ಈಗ ಮುನ್ನೆಲೆಗೆ ತೆಗೆದುಕೊಂಡಿದ್ದಾರೆ. ಅದರ ಜೊತೆಗೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಕೇಳಿ ಬಂದಂತಹ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿಗುತ್ತಿಗೆ ಪ್ರಕರಣವನ್ನು ಕೂಡ ಈಗ ಮುನ್ನೆಲೆಗೆ ತಂದಿದ್ದಾರೆ.
Okay
ಅಂದ್ರೆ ಈಗಾಗಲೇ ಆ ಹಗರಣಗಳು ತನಿಖೆಯಾಗಿ ಒಂದು ಕಡೆ ಕೋರ್ಟ್ನಲ್ಲಿದೆ. ಆ ಪ್ರಕರಣಗಳನ್ನು ಕೂಡ ಈಗ ಕೆದಕುವ ಮೂಲಕ ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಒಂದು ಪ್ರಯತ್ನ ಇದಾಗಿರಬಹುದು ನೀತಿ.
okay thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.